ನಮಗೂ ಒಂದ್ ಸ್ವಲ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೋ ನಮಗೊಂದ್ ಸ್ವಲ್ಪ ಏನಾಗ್ತಾ ಇದೆ, ಅನುಮಾನ ಈಗಾಗಲೇ ಮೂಡ್ತಾ ಇದೆ. ಅದಕ್ಕೆ.
ಕಳೆದ ಐವತ್ತು ವರ್ಷಗಳಲ್ಲಿ ಯಾವುದೇ ಮೀಸಲಾತಿ ನೀಡದೆ ಕೇವಲ ದಲಿತರನ್ನ ಓಟ ಬ್ಯಾಂಕ್ಗಾಗಿ ಮಾತ್ರ ಬಳಸಿಕೊಳ್ಳುವ ನಿಮ್ಮ ಈ ನಿರ್ಧಾರ ಕೈಬಿಟ್ಟು ಮೀಸಲಾತಿ ಮೂಲಕ ದಲಿತ ನಾಯಕರಿಗೂ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸ್ಥಾನಮಾನ ನೀಡುವಂತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಲಕ್ಷ್ಮೀ ಕೆ ನಾಗಣ್ಣವರ್ ಪತ್ರಿಕಾಗೋಷ್ಠಿಯಲ್ಲಿ ಖಡಕ್ ಸಂದೇಶ ನೀಡಿದ್ರು. ಬೆಳಗಾವಿ ಜಿಲ್ಲೆ ಕಿತ್ತೂರಿನಲ್ಲಿ ಮಾತನಾಡಿದ ಅವರು, ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಮೀಸಲಾತಿ ಕೊಟ್ಟು ಅನಂತಕುಮಾರ್ ಬ್ಯಾಕೂಡ್ ಟಿಕೆಟ್ ನೀಡುವಂತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒತ್ತಾಯ ಮಾಡಿದ್ರು. ತಮ್ಮ ಜೀವನವನ್ನೇ ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟಿರುವ ಅನಂತಕುಮಾರ್ ಬ್ಯಾಕೂಡ್ ಅವರನ್ನ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಟಿಕೆಟ್ ನೀಡಿ ಕಾಂಗ್ರೆಸ್ ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಸಮುದಾಯದಿಂದ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆಯನ್ನು ನೀಡಿದರು.
ಪದೇ ಪದೇ ನಾವು ನಿಮ್ಗೆ ವೋಟ್ ಬ್ಯಾಂಕ್ಗಳನ್ನ ಮಾಡಿ ನಮ್ಮನ್ನ ಒಂದು ಆ ಆ ಒಂದು ಪೆಟ್ಟಿಗೆ ತರ ನಮ್ಮನ್ನ ಇಟ್ಬಿಟ್ಟಿದ್ದೀರ. ಅವಾಗಷ್ಟ ನಮ್ಮನ್ನ ತೆರೆದು ಮತ್ತ ಅವಾಗ ತಗೋ ಆಮ್, ಆ ವೋಟ್ಗಳನ್ನ ಹಾಕಿಸ್ಕೋದು ಮತ್ತು ನಮ್ಮನ್ನ ಪ್ಯಾಕ್ ಮಾಡಿ ಇಟ್ ಇಟ್ಟಂಗ್ ಮಾಡ್ಬಿಟ್ಟಿದ್ದೀರಿ. ಸತೀಶಣ್ಣ ಜಾರಕಿಹೊಳಿ ಆಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗ್ಲಿ, ಪ್ರತಿಯೊಬ್ಬರಿಗೆ ನಾವು ಇದನ್ನ ಕೇಳ್ತಾ ಇರೋದು ಯಾಕಂತಂದ್ರ ನಿಮಗೆಲ್ಲಾ ಅವಕಾಶಗಳನ್ನ ನಾವು ಕೊಟ್ಟಿದೀವಿ. ಈ ಸಲ ದಲಿತ ಸಮಾಜ ನಮ್ಮನ್ನ ಇಷ್ಟು ಉನ್ನತ ಸ್ಥಾನಕ್ಕೆ ನಮ್ಮನ್ನ ಎಲ್ಲರನ್ನು ತಗೊಂಡ್ ಬಂದೈತಿ. ನಾವು ಇಷ್ಟೆಲ್ಲ ಅವ್ರು ಆ ನಲ್ವತ್ ಅರವತ್ ಆರು ಲಕ್ಷ ಮತಗಳ ಇರುವಂತ ಕ್ಷೇತ್ರದಲ್ಲಿ ಮತ್ತ ನಾವು ಇಷ್ಟೆಲ್ಲಾ ಓಟ್ಗಳನ್ನು ಕೊಟ್ಟಿದ್ದಾರೋ, ಈ ಸಲ ನಾವು ಅವರಿಗೆ ಕೊಟ್ಟು ಒಂದು ಅವಕಾಶ ಆ ತರೋಣ ಅನ್ನುವಂತ ವಿಚಾರಗಳನ್ನ ನೀವು ಮಾಡಿ ನಮ್ಮನ್ನ ಕೈ ಎತ್ತಿ ಹಿಡಿದ್ರೆ ಬಹಳ ಒಳ್ಳೆ ಆ ವಿಚಾರಗಳಾಗತ್ತೆ. ಇಲ್ಲ ಅಂತಂದ್ರೆ ನಾವು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಾವು ಅಷ್ಟೇ ದಲಿತರು ಸುಮ್ಮ ಕೂಡುದಿಲ್ಲ. ಮುಂಬರುವ ಚುನಾವಣೆಗೆ ನಾವು ಪಾಠ ನಿಮಗೆ ಕಲಿಸೇ ಕಲಿಸ್ತೀವಿ ಅಂತ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಯಲ್ಲಪ್ಪ ಮಣ್ಣವಡ್ಡರ್, ಸದಸ್ಯರಾದ ಸುಭಾಷ್ ಕೋಲ್ಕಾರ್, ಜಿಲ್ಲಾ ಕಾರ್ಯದರ್ಶಿ ಯಲ್ಲಪ್ಪ ದಾನಪ್ಪನವರ್, ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ರಜಪೂತ್, ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಸಾಲಿಮನಿ ಹಾಗೂ ಇತರೆ ನಾಯಕರು ಉಪಸ್ಥಿತರಿದ್ದರು. Rudrappa Hubballi, nine live news, Kittur.